You're not looking at me, boy.
Hi friends, good morning, welcome back to my channel. ಇವತ್ತು ಬೆಳಗ್ಗೆನ ನಾನು ವ್ಲಾಗ್ನ ಶುರು ಮಾಡಿದ್ದೆ ನೋಡಿರಿ. ಟೈಮ್ ಇವಾಗ 7:30 ಆಗೈತಿ. 7 o'clockಗೆ ಎದ್ನಿ. ಎದ್ದು ಮುಖ ತೊಳ್ಕೊಂಡು ಬ್ರಷ್ ಮಾಡಿ ಬಂದು ಕಸ್ದವ್ರು ಬಂದ್ರು. ಇವತ್ತು ಒಂದು ವಾರ ಆಗಿತ್ತು ನೋಡಿರಿ, ಒಣ ಕಸ್ದವ್ರು ಬಂದೇ ಇರಲಿಲ್ಲ. ಇವತ್ತು ಬಂದರು. ಅವರಿಗೆ ಕಸ ಕೊಟ್ಟು ಬರಬೇಕಾದ್ರೆ ಒಂದು 20 ನಿಮಿಷ ಅಲ್ಲೇ ಹೋಯಿತು. ಅವರ ಕಡೆ ಎಲ್ಲ ಸುತ್ತಾಡಿಕೊಂಡು ಬರಬೇಕಾದ್ರೆ ನಮ್ಮ ಮನೆ ಹತ್ರ ಸ್ವಲ್ಪ ಲೇಟ್ ಆಕತಿ. ಹಾಗಾಗಿ ಅಲ್ಲೇ ನಿಂತ್ಕೊಂಡು ಕಸ ಕೊಟ್ಟ ಬನ್ನಿ. ಬಂದ ಇವಾಗ ಚಾ ಮಾಡ್ಕೊಂಡು ಕುಡಿಬೇಕು. ರಾತ್ರಿನ ಎಲ್ಲ ನೋಡ್ರಿ ಕ್ಲೀನ್ ಮಾಡಿ ಇಟ್ಟು ಮಲ್ಕೊಂಡಿದ್ನಿ. ಇನ್ನು ಸಾನ್ವಿ ಮತ್ತು ನಮ್ಮ ಮನೆಯವರು ಮಲ್ಕೊಂಡಿದ್ದಾರೆ. ಇವತ್ತಂತೂ ಸಾನ್ವಿಗೆ ಸ್ಕೂಲ್ ರಜಾ ಅಲ್ಲ, ಹಾಗಾಗಿ ಎಬ್ಸಕ್ಕೆ ಹೋಗಲಿಲ್ಲ. ನಾನು ಮಲ್ಕೋತಿದ್ನಿ ಯಾವಾಗಲೂ ಸ್ಯಾಟರ್ಡೆ ಸಂಡೇ ಸ್ವಲ್ಪ ಲೇಟಾಗಿ ಹೇಳ್ತಿದ್ನಿ. ಆದ್ರೆ ಇವತ್ತು ಅಮಾವಾಸ್ಯೆ ಅಲ್ಲ, ಅದಕ್ಕಾಗಿ ಬೇಗ ಬೇಗ ಎಲ್ಲ ಪೂಜೆ ಅದು ಮಾಡಿರತ್ತಂತೇಳಿ ಎದ್ದೆ ನೋಡ್ರಿ. ಬರ್ರಿ, ಇವತ್ತಿನ ದಿವಸ ಏನೇನೆಲ್ಲ ಆಗ್ತದೆ ಅಂತೇಳಿ ವಿಡಿಯೋದಲ್ಲಿ ಶೇರ್ ಮಾಡ್ಕೊಳ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಂಗೆ ಎಂಡ್ವರೆಗೂ ನೋಡಿರಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ.
ಇವಾಗ ನಾನು ಚಹಾ ಮಾಡ್ಕೊಂಡು ಕುಡಿಯತ್ತೇನೆ ನೋಡಿರಿ. ಹಾಲು ಕಾಯ್ಸಾಕಿಟ್ನಿ, ಹಾಲು ಕಾಯ್ಸಾಕಿಟ್ಟು ಚಹಾ ಮಾಡ್ಕೊಂಡು ಕುಡಿಯಾಕತ್ತೀನಿ. ಚಹಾ ಕುಡಿದು ಇನ್ನು ಎಲ್ಲ ಕೆಲಸನ ಶುರು ಮಾಡ್ಕೋಬೇಕು. ಇನ್ನು ಬಾಗಿಲು ತೊಳಿಬೇಕು. ಮತ್ತು ಇವತ್ತು ಅಮಾವಾಸ್ಯೆ, ಎಲ್ಲ ಮನೆಯೆಲ್ಲ ಕಸ ಗುಡಿಸಿ ಮನೆ ಒರೆಸ್ಬೇಕು. ಮತ್ತು ಪೂಜೆ ನಾನಿವತ್ತು ಡೀಪ್ ಕ್ಲೀನ್ ಮಾಡಿ ಏನು ಪೂಜೆ ಮಾಡಾಕತ್ತಿಲ್ಲ, ಯಾಕಂದ್ರೆ ಇನ್ನೇನು ಗೌರಿ ಗಣೇಶ ಹಬ್ಬ ಬಂತಲ್ಲ, ಆವಾಗನ ಎಲ್ಲ ಕ್ಲೀನ್ ಮಾಡ್ಕೊಂಡ್ರಾತಂಥೇಳಿ ಬರೀ ಇವತ್ತು ಹೂ ತೆಗೆದು ಹೂ ಹಾಕಿ ಪೂಜೆನ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ. ಇವಾಗ ಚಹಾ ಕುದಿಯಾಕತ್ತೈತೆ ನೋಡಿರಿ. ಇವಾಗ ಸ್ವಲ್ಪ ಮಳೆ ಕಡಿಮೆ ಆಗೈತೆ ಅಂತ ಹೇಳ್ಬೋದು ಬೆಂಗಳೂರೊಳಗೆ. ಒಂದು 2 ಡೇಸಿಂದ ಸ್ವಲ್ಪ ಪರವಾಗಿಲ್ಲ. ಆದ್ರೂ ಬೆಳಗ್ಗೆ ಎದ್ದ ತಕ್ಷಣ ಥಂಡಿ ಇರ್ತೈತೆ ನೋಡಿರಿ. ಎದ್ದ ತಕ್ಷಣ ಫಸ್ಟ್ ಚಹಾ ಕುಡಿದ್ರನ ಮೈಂಡ್ ಒಂಥರ ಫ್ರೆಶ್ ಆಗ್ತತಿ. ಅದು ಮುಂಚೆಯಿಂದನೂ ರೂಢಿ ಮಾಡ್ಕೊಂಬಿಟ್ಟವಲ್ಲ ಚಹಾ ಕುಡಿಬೇಕಂತೇಳಿ, ಹಾಗಾಗಿ ಎದ್ದ ತಕ್ಷಣ ಚಹಾ ಅಂತೂ ಬೇಕಾಗ್ತದೆ ನೋಡಿರಿ. ನಾ ಒಬ್ಬಾಕೆ ಕುಡಿತೇನೆ ನಮ್ಮ ಮನೆಯೊಳಗೆ. ನಮ್ಮ ಮನೆಯವ್ರಂತೂ ಚಹಾ ಅದೇನು ಕುಡಿಯೋದಿಲ್ಲ, ಅವ್ರು ಹಾಲು ಕುಡಿತಾರಷ್ಟೆ. ನಾನು ಚಹಾ ಕುಡಿದ್ನಿ. ಹಂಗೆ ಸಾನ್ವಿಯನ್ನು ಎದ್ದು ಬಂದ ಇಲ್ಲಿ ಹೊರಗಡೆ ಮಕ್ಕೊಂಡಾಳೆ ನೋಡಿರಿ. ಆಮೇಲೆ ಇದೊಂದು ಹುಳ ಬಂದಿತ್ತು ನೋಡ್ರಿ ನಮ್ಮ ಮನೆ ಹತ್ರ. ಇದಕ್ಕೆ ಏನದು ಬಟ್ಟಿ ಬನಿಜ್ಗೆ ಅಂತಾರೆ ನಮ್ಮ ಸೈಡ. ನಿಮ್ಮ ಕಡೆ ಏನಂತಾರೆ ಅಂತೇಳಿ ಕಮೆಂಟ್ ಮಾಡಿರಿ. ನಾವು ಸಣ್ಣವರಿದ್ದಾಗ ಇದನ್ನು ಹಿಂಗೆ ಮುಟ್ಟಿದೀವಿ ಅಂದರೆ ಇದು ಫುಲ್ ರೌಂಡ್ ಆಗಿಬಿಡ್ತೈತಿ. ಇದನ್ನು ಜೋಬಲ್ಲಿ ಇಟ್ಕೋತೀವಿ ನಾವು. ಇದು ಅಪರೂಪ ನೋಡ್ರಿ ನೋಡೋಕೆ ಸಿಗೋದು. ಇಲ್ಲಿ ನಮ್ಮ ಮನೆ ಹತ್ರ ಅಂತೂ ನಾವಂತೂ ಸುಮಾರು ಈಗೊಂದು 1.5 ವರ್ಷ ಅಥವಾ 2 ವರ್ಷದ ಹಿಂದಿನ ವ್ಲಾಗಲ್ಲಿ ನಾನು ಶೇರ್ ಮಾಡ್ಕೊಂಡಿದ್ನಿ. ಬಿಟ್ಟರೆ ಇವತ್ತು ನೋಡ್ರಿ ಇದು ಕಾಣ್ಸಾಕತ್ತೈತಿ, ಬರ್ತಾವ ಅನಿಸ್ತತಿ, ಆದ್ರೆ ನಮ್ಮ ಕಣ್ಣಿಗೆ ಬಿದ್ದಿರೋಂಗಿಲ್ಲ. ಸಾನ್ವಿಗೆ ತೋರ್ಸಾಕತ್ತಿದ್ ನಾನು. ಸಿಟಿ ಒಳಗಂತೂ ಇಲ್ಲೇನು ನೋಡೋಕೆ ಸಿಗಂಗಿಲ್ಲ, ಹಾಗಾಗಿ ಅಪರೂಪಕ್ಕೆ ಈ ಥರ ಏನಾದರೂ ಬಂದಾಗ ನಾನಂತೂ ಮಿಸ್ ಮಾಡೋಂಗಿಲ್ಲ, ತೋರಿಸ್ತೇನೆ ನೋಡಿರಿ. ಯಾಕಂದ್ರೆ ಹಳ್ಳಿ ಒಳಗೆ ಇದ್ದೀವಿ ಅಂತಂದ್ರೆ ಎಲ್ಲನೂ ಎಲ್ಲ ಥರ ಪ್ರಾಣಿಗಳು ಎಲ್ಲನೂ ನೋಡ್ಬೋದು ನಾವು. ಇಲ್ಲಿ ಸಿಟಿ ಒಳಗೆ ಸಿಗಂಗಿಲ್ಲ, ಅದಕ್ಕಾಗಿ ಯಾವ್ದ್ಯಾವ್ದು ಎಲ್ಲೆಲ್ಲಿ ಕಾಣಿಸ್ತತಲ್ಲ ಅದನ್ನಷ್ಟೇ ನಾನು ಆಕೆಗೆ ತೋರಿಸಿ ಹೇಳ್ಕೊಟ್ಟಿರ್ತೀನಿ. ಒಂಥರ ಹಳ್ಳಿ ಜೀವನನ ಚಂದ ನೋಡಿರಿ, ಸಿಟಿಗಿಂತ ಹಳ್ಳಿನ ಚಂದ. ಇಲ್ಲಿ ಸಿಟಿ ಒಳಗಂತೂ ಏನಿಲ್ಲ, ಅದ ಗಾಡಿ ಅದ ಟ್ರಾಫಿಕ್ಕು ಇದನ್ನು ನೋಡ್ಬೇಕು ನಾವು, ಬೇರೆ ಏನೂ ನೋಡೋಕೆ ಸಿಗಂಗಿಲ್ಲ ಇಲ್ಲಿ. ಹಳ್ಳಿ ಒಳಗಾದ್ರೆ ಎಲ್ಲನೂ ನಾವು ನೋಡಿ ಎಂಜಾಯ್ ಮಾಡಿ ಆರಾಮಾಗಿ ಇರ್ಬೋದು. ನಮಗಂತೂ ಈ ಸಿಟಿಗಿಂತ ಹಳ್ಳಿ ಜೀವನನ ಭಾಳ ಇಷ್ಟ ಆಗ್ತದೆ ನೋಡ್ರಿ. ನಾವಂತೂ ಸಣ್ಣವರಿದ್ದಾಗ ಇವನ್ನೆಲ್ಲನೂ ನೋಡಿ ಅವನ್ನೆಲ್ಲ ರೋಲ್ ಮಾಡಿ, ಅಂದ್ರೆ ಅದು ಮುಟ್ಟಿದ ತಕ್ಷಣ ರೋಲ್ ಆಕತ್ತಲ್ಲ, ಅದನ್ನೆಲ್ಲ ನಾವು ಜೋಬಲ್ಲೆಲ್ಲ ಇಟ್ಕೊಂಡು ಅಡ್ಡಾಡ್ತಿದ್ದೀವಿ ರೊಕ್ಕ ಆಕತ್ತಂಥೇಳಿ. ಆವಾಗಿಂದ ಒಂಥರ ಮೆಮೊರೀಸ್ ಎಲ್ಲ ಚಂದ ನೋಡ್ರಿ. ಆದ್ರೆ ಇವಾಗ ನಮ್ಮ ಮಕ್ಕಳಿಗೆ ಬರೀ ಮೊಬೈಲು, TV, school, ಮನೆ ಇಷ್ಟು ಬಿಟ್ರೆ ಬೇರೆ ಏನೂ ಗೊತ್ತಿಲ್ಲ. ನನಗಂತೂ ಒಂಥರ ಬೇಜಾರಾಗ್ತಿರ್ತೈತಿ. ನಾವಂತೂ ಚೈಲ್ಡ್ಹುಡ್ನ ಎಷ್ಟು ಚಂದಾಗಿ ಎಂಜಾಯ್ ಮಾಡಿದ್ದೇವೆ. ಆದ್ರೆ ಇವಾಗಿನ ಮಕ್ಕಳಿಗೆ ಆ ಥರ ಆಟ ಆಡೋದು, ಹೊರಗಡೆ ಹೋಗಿ ಸೈಕಲ್ ಆಡೋದು, ಆಮೇಲೆ ಚಿನ್ನಿ ದಾಂಡು, ಈ ಥರ ಎಲ್ಲ ಏನೂ ಗೊತ್ತೇ ಇಲ್ಲ ನೋಡ್ರಿ. ಇಲ್ಲಿ ಮಕ್ಕಳಂತೂ ಆಡ್ರೆ ಕ್ರಿಕೆಟ್ ಆಡ್ತಾರೋ ಬಿಟ್ರೆ ಬೇರೆ ಏನೂ ಆಟ ಆಡಂಗೇನೇ ಇಲ್ಲ. ಒಂಥರ ನಮ್ಮ ಹಳ್ಳಿನ ಚಂದ ಅಂತ ಅನಿಸ್ತತಿ. ಬಾಗಿಲ ಎಲ್ಲ ತೊಳೆದು ಇವಾಗ ರಂಗೋಲಿ ಹಾಕಕತ್ತೀನಿ ನೋಡ್ರಿ. ರಂಗೋಲಿ ಹಾಕಿ ಇನ್ನು ಒಳಗಡೆ ಎಲ್ಲ ಮನೆಯೆಲ್ಲ ಕಸ ಗುಡಿಸಿ ಒರೆಸ್ಬೇಕು. ಆಮೇಲೆ ಸ್ನಾನ ಮಾಡ್ಕೊಂಡು ಬಂದು ಪೂಜೆ ಗೀಜೆ ಎಲ್ಲ ಮಾಡ್ಕೋಬೇಕು. ಅಷ್ಟೊತ್ತಿಗಾಗಲೇ ಸಾನ್ವಿ ನಮ್ಮ ಮನೆಯವರಿಬ್ಬರು ಎದ್ಬಿಟ್ಟಿದ್ರಲ್ಲ, ಅವ್ರಿಗೆ ಹಾಲು ಮಾಡಿ ಕೊಟ್ರಾತಂತೇಳಿ ಇವಾಗ ಹಾಲು ಮಾಡಿ ಕೊಡತ್ತೀನಿ. ಅವ್ರಿಗೆ ಎದ್ದ ತಕ್ಷಣ ಬೇಕು, ಆದರೆ ಇವತ್ತು ನಾನು ಬಾಗ್ಲ ತೊಳತೀನಲ್ಲ, ಇನ್ನು ಅರ್ಧಕ್ಕೆ ಬಿಟ್ಟು ಬರೋದಾಕತ್ತಂತೇಳಿ ಅದನ್ನು ಮುಗಿಸಿ ಬನ್ನಿ. ಬಂದ ಹಾಲು ಹಾಕಿ ಕೊಟ್ಟವರಿಗೆ ಇವಾಗ ನಾನು ಕಸ ಗುಡಿಸ್ಕೊಳಕತ್ತೀನಿ. ಮನೆಯೆಲ್ಲ ಕಸ ಗುಡಿಸ್ಕೊಂಡು ಒರೆಸ್ಕೋಬೇಕು. ದಿನ ಏನು ಮಾಡ್ತೀನಿ ಅಂದ್ರೆ ಫಸ್ಟ್ ನಾಷ್ಟ ಮಾಡ್ತೀನಿ, ಆಮೇಲಿಂದ ಗುಡಿಸೋದು ಒರೆಸೋದು ಮಾಡ್ತಿದ್ನಿ. ಆದರೆ ಇವತ್ತು ಫಸ್ಟ್ ನಮ್ಮ ಮನೆಯವರು ದೇವಸ್ಥಾನಕ್ಕೆ ಹೋಗಿ ಬರೋಣ, ಇವತ್ತು ಬೇಗ ಬೇಗ ಎಲ್ಲ ಕೆಲಸ ಮುಗಿಸು, ಲೇಟ್ ಮಾಡಬೇಡ ಅಂತ ಹೇಳಿದರು. ಹಾಗಾಗಿ ನಾನು ಫಸ್ಟ್ ತಿಂಡಿ ಕೆಲಸ ಏನೂ ಮಾಡಲಿಲ್ಲ, ಅದನ್ನು ಆಮೇಲೆ ಮಾಡ್ಕೊಂಡ್ರಾಯ್ತು ನೋಡಿರಾತಂತೇಳಿ ಬಿಟ್ಟು ಫಸ್ಟ್ ನಾನು ಬಾಗ್ಲ ತೊಳೆದು ಬಂದಾಕೆನ ಮನೆಯೆಲ್ಲ ಕಸ ಗುಡಿಸ್ಕೊಂಡು ಮನೆಯೆಲ್ಲ ಒರೆಸ್ಕೊಂಡು ಬೇಗ ಸ್ನಾನ ಮಾಡ್ಕೊಂಡು ಬಂದ್ಬಿಟ್ನಿ. ಶ್ರಾವಣ ಮುಗಿದಿತ್ತಲ್ಲ, ಹೆಂಗೋ ಅಮಾವಾಸ್ಯೆ ಐತಿ, ಇಲ್ಲಿ ಯಾವುದಾದ್ರೂ ಒಂದು ದೇವಸ್ಥಾನಕ್ಕೆ ಹೋಗಿ ಬರೋಣ, ಇವತ್ತು ಸ್ಯಾಟರ್ಡೆ ಬೇರೆ, ಹನುಮಪ್ಪಗೆ ಹೋಗಿ ಬರೋಣ ಅಂತಂದರು. ಇಲ್ಲೇ ನಮ್ಮ ಮನೆ ಹತ್ರನ ಒಂದು ದೇವಸ್ಥಾನ ಐತಿ, ಅಲ್ಲಿ ಹೋಗಿ ಬರೋಣ ಅಂತಂದರು. ಸರಿ ಆಯ್ತು ಅಂತೇಳಿ ನಾನು ಅದಕ್ಕಾಗಿ ಫಸ್ಟ್ ನಾಷ್ಟದದು ಏನು ಕೆಲಸ ಮಾಡಲೇ ಇಲ್ಲ. ಫಸ್ಟ್ ಇದು ಕ್ಲೀನಿಂಗ್ ಕೆಲಸನ ಮಾಡ್ಕೊಳಕತ್ನಿ. ಯಾಕಂದ್ರೆ ಆ ಕಡೆ ನಾಷ್ಟ ಮಾಡಿದ್ದೀವಿ ಅಂತಂದ್ರೆ ಈ ಕಡೆ ಇದು ಆಗಂಗಿಲ್ಲ, ಮತ್ತು ನಮ್ಮ ಮನೆಯವ್ರ ಕೆಲ್ಸಕ್ಕೆ ಲೇಟ್ ಆಕತ್ತಂತೇಳಿ ಫಸ್ಟನ ಎಲ್ಲ ಕ್ಲೀನಿಂಗ್ ಕೆಲಸನ ಮಾಡ್ಕೊಂಬಿಟ್ನಿ. ಹಂಗೆ ಮಾಡಿಕೊಂಡು ಸಾನ್ವಿಗೇನು ಫಸ್ಟ್ ಆಕಿಗೆ ಸ್ನಾನ ಮಾಡಿಸಿ ರೆಡಿ ಮಾಡೀನಿ. ಆಮೇಲೆ ನಾನು ಸ್ನಾನ ಮಾಡ್ಕೊಬೋದು ಅಂತೇಳಿ ಫಸ್ಟ್ ನಾನು ಆಕಿಗೆ ಸ್ನಾನ ಮಾಡಿಸಿ ಕರ್ಕೊಂಬಂದು ನೋಡ್ರಿ. ಆಕೆಗೇನು ತಲೆ ಸ್ನಾನ ಮಾಡಿಸ್ಲಿಲ್ಲ ನಾನಿವತ್ತು, ಯಾಕಂದ್ರೆ ಆಕೆಗೆ ಸಂಡೇ ಹೇರ್ ಕಟ್ ಮಾಡ್ಬೇಕಂತ ಅಂದ್ಕೊಂಡಿದ್ದೇನೆ. ಅದಕ್ಕಾಗಿ ಆಕೆ ಶ್ರಾವಣ ಮುಗಿದ್ಮೇಲೆ ಮಾಡ್ತೇನೆ ಅಂತ ಹೇಳಿದ್ನಿ ಆಕೆಗೆ. ಹೆಂಗೋ ಇವತ್ತಿಗೆ ಶ್ರಾವಣ ಮುಗೀತಲ್ಲ, ನಾಳೆಗೆ ಸಂಡೇ ಹೇರ್ ಕಟ್ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ. ಆವಾಗ ಹೇರ್ ಕಟ್ ಮಾಡಿ ಸ್ನಾನ ಮಾಡಿಸಿರಾತಂತೇಳಿ ಇವತ್ತು ಆಕೆಗೆ ನಾನು ತಲೆ ಸ್ನಾನ ಮಾಡಿಸ್ಲಿಲ್ಲ, ಬರೀ ಮೈ ಸ್ನಾನ ಮಾಡಿಸ್ಕೊಂಡು ಬಂದು ಆಕೆಗೆ ರೆಡಿ ಮಾಡಕತ್ತೀನಿ. ಇನ್ನು ನಾನು ರೆಡಿ ಆಗೋವರೆಗೂ ಆಕೆ TV ಯಾರ ಏನಾರ ನೋಡ್ಕೋತ ಕೂತಿರ್ತಾಳು. ಅದಕ್ಕಾಗಿ ಆಕೆಗೆ ಫಸ್ಟ್ ರೆಡಿ ಮಾಡಿಬಿಟ್ಟು ನಾನು ಹಂಗೆ ಸ್ನಾನ ಮಾಡ್ಕೊಂಬಂದ್ಬಿಟ್ಟು ನೋಡ್ರಿ. ನಾನು ತಲೆ ಸ್ನಾನ ಮಾಡ್ಕೊಂಡು ಬನ್ನಿ, ದೇವ್ರಿಗೆ ಹೋಗ್ತೇವಲ್ಲ ಅದಕ್ಕಾಗಿ. ನಂದಂತೂ ತಲೆ ಸ್ನಾನ ಲೆಕ್ಕಕ್ಕೆ ಇರೋದಿಲ್ಲ ನೋಡ್ರಿ. ವಾರದಾಗ ಒಂದೊಂದು ಸರಿ ಎರಡು ಸರಿ ಆಕತಿ, ಮೂರು ಸರಿ ಆಕತಿ. ನಾನಂತೂ ಒಟ್ಟು ದೇವಸ್ಥಾನಕ್ಕೆ ಹೋಗೋದು ಮತ್ತು ಪೂಜೆ ಗೀಜೆ ಎಲ್ಲ ಮನ್ಯಾಗ ಮಾಡೋದು ಇತ್ತಂದ್ರೆ, ಡೀಪ್ ಕ್ಲೀನ್ ಮಾಡ್ಕೊಂಡು ಮಾಡೋದಿತ್ತಂದ್ರೆ ತಲೆ ಸ್ನಾನ ಅಂತೂ ಮಾಡೇ ಮಾಡ್ತೀನಿ. ಇವತ್ತು ಅಷ್ಟೇ ದೇವಸ್ಥಾನಕ್ಕೆ ಹೋಗೋದ್ರಿಂದ ತಲೆ ಸ್ನಾನ ಮಾಡ್ಕೊಂಡು ಬನ್ನಿ.
ಈ ತಲೆಗೆ ನಾನು ಕಟ್ಕೊಂಡಿದ್ದಾನಲ್ಲ, ಇದು ಡಿಮಾರ್ಟ್ ಒಳಗೆ ತೊಗೊಂಡು ಬಂದೀನಿ ನೋಡಿರಿ. ಇದು ಅಷ್ಟೊಂದೇನು ಯೂಸ್ ಆಗಲಿಲ್ಲ ನನಗೆ. ನೆಕ್ಸ್ಟ್ ಅನ್ಕೊಳತ್ತಿರ್ತಾರೆ ತೊಗೋಬೇಕು ಈ ಥರದ್ದು ಸುತ್ಕೊಳ್ಳೋದು ಅಂತೇಳಿ. ಅದೇನು ಯೂಸ್ ಆಗಿಲ್ಲ ನೋಡಿರಿ. ತೊಗೋತೇವೆ ಅಂತ ಅನ್ಕೊಳ್ಳೋರು ತೊಗೋಬ್ಯಾಡ್ರಿ. ನಾನು ಸುಮ್ಮ ಇವಾಗ ರೊಕ್ಕ ಕೊಟ್ಟು ತಂದೇನಿ, ವೇಸ್ಟ್ ಆಗ್ತದಲ್ಲ ಅಂತೇಳಿ ಆ ರೀತಿ ಕಟ್ಕೊಳಕತ್ತೀನಿ. ಮೇಲ್ಗಡೆ ಒಂದು ಬಟನ್ ಇತ್ತು, ಅದಕ್ಕೆ ಅದು ಕಿತ್ತೋಗ್ಬಿಡ್ತು. ಫಸ್ಟ್ ಒಂದು ದಿವಸ ಅಥವಾ 2 ದಿವಸನ ಯೂಸ್ ಮಾಡಿದ್ವಿ, ಫಸ್ಟ್ ಏನೋ ಕಿತ್ಬಿಡ್ತು. ಮತ್ತು ನಮಗೇನೋ ಅವ್ರ ಫೋಟೋ ಒಳಗೆ ತೋರಿಸಿರ್ತಾರಲ್ಲ ಆ ಥರ ಅಂತೂ ಕೂರಂಗಿಲ್ಲ, ಅದು ಸುಮ್ಮ ವೇಸ್ಟು ರೊಕ್ಕ ಕೊಟ್ಟು ತರೋದು. ನಾನು ಇನ್ನೂ 2 ತೊಗೋಬೇಕು ಅನ್ಕೋತೀನಿ, ಸದ್ಯ ಒಂದು ತಂದಿದ್ನಿ, ಅದು ಇವಾಗ ಯೂಸ್ ಆಗೋತ್ ನೋಡ್ರಿ ನಮ್ಗೆ. ಸುಮ್ಮ ಇನ್ನು 100 ರುಪೀಸ್ ಏನೋ ಕೊಟ್ಟನ, ಅದಕ್ಕೆ ಅದು ವೇಸ್ಟ್ ಆಗಬಾರ್ದಲ್ಲ ಅಂಥೇಳಿ ಆ ರೀತಿ ಕಟ್ಕೊಂಡು ಯೂಸ್ ಮಾಡ್ಕೊಳಕತ್ತೀನಿ ನಂಗೆ. ಇವಾಗ ನೋಡಿರಿ, ಆಮೇಲೆ ಪೂಜೆನೂ ಎಲ್ಲ ಮಾಡಿ ಮುಗಿಸೀನಿ. ಡೀಪ್ ಕ್ಲೀನ್ ಎಲ್ಲ ಏನು ಮಾಡಿಲ್ಲ, ಬರೀ ಹೂ ತೆಗೆದು ಹೂ ಹಾಕಿ ಗಂಧದ ಕಡ್ಡಿ, ಕರ್ಪೂರ, ಧೂಪ ಎಲ್ಲ ಹಚ್ಚಿದ್ದೀನಿ. ಪೂಜೆ ಮುಗೀತೀಗ, ಇನ್ನು ದೇವಸ್ಥಾನಕ್ಕೆ ಹೋಗಬೇಕು.
ಎಂಥ ಗೇಮ?
ಆಂಟಿ, ಅದು ಫ್ರೂಟ್ಸ್ ಇರುತ್ತಲ್ಲ, ಅದು ಹೇಳ್ತಾ.
ಪಜಲ?
ಅದು ಫ್ರೂಟ್ಸ್ ಇರೋದು ಅದು.
ಹಾಂ ಹಾಂ, ಈ ಮೊಬೈಲಲ್ಲ
ಅದು.
ತಿಂಡಿ ತಿಂದಮ್ಮ?
ಹಾಂ.
ಏನು ತಿಂದೆ?
ಮಸಾಲೆ ದೋಸೆ.
ಓಹೋ, ಹೊರಗಡೆದ ಮನೆಗಿಂದ?
ಹೊರಗಡೆ.
ಹೌದಾ? ತಂಗಿ ಏನು ಮಾಡ್ತಾಳ?
ಎದ್ದ.
ಎದ್ದಾಳ? ಆಯಿ?
ಆಯಿ ತಿಂಡಿ ತಿನ್ನತ್ತಾರ.
ಮಮ್ಮಿ?
ಮಮ್ಮಿನೂ ನಾಷ್ಟ.
ಹಾಂ.
ನೀನು ಹಿಂಗೆ ತೋರಿಸಿದ್ದಲ್ಲ.
ಸಾನ್ವಿದ್ ನೋಡಿ ಇವತ್ತು ಬೇಗ ಸ್ನಾನ ಆಗೈತಿ.
ಹೌದಾ?
ಹ್ಞೂ.
ಬಟ್ ನಾನು ನಿನ್ನ ಲೇಟ್.
ಇನ್ನೂ ಲೇಟ. ನಾವು ದೇವಸ್ಥಾನಕ್ಕೆ ಹೊಂಟೀವಿ.
ನಾವು ಪಾರ್ಕಿಗೆ ಹೊಂಟೇವು.
ಓಹೋ, ಎಲ್ಲೈತಿ ಪಾರ್ಕ್? ಎಲ್ಲೈತಿ ಪಾರ್ಕ್?
ದೂರ ಹೋಗಿ ಬರ್ತೇವೆ.
ಹಾಂ, ಹೋಗಿ ಬರ್ರಿ, ನಾವು ನಾಳೆ ಹೋಗ್ತೀವಿ.
ಹಾಂ, ಇವತ್ತು ನೀವು ನಾಳೆ.
ಹಾಂ, ಹೋಗಿ ನೀವು ನೋಡ್ಕೊಂಬರ್ರಿ.
ಆಡೋದು ನಾನಲ್ಲಿ ಆಟ ಆಡಿ ಬರೋದು ಮತ್ತೆ.
ಹಾಂ.
ತೋರಿಸಿದಲ್ಲ ಚೀಲ ಇಲ್ಲ ಐತಲ್ಲ, ನೀನು ತೋರಿಸಿದ್ದೆ ಇಲ್ಲ ಚೀಲ ಐತಲ್ಲ.
ನಮ್ಮ ಮನೆಯವರು ರೆಡಿಯಾಗಿ ಬಂದರು ನೋಡ್ರಿ. ಅವರು ರೆಡಿಯಾಗಿ ದೇವ್ರಿಗೆ ನಮಸ್ಕಾರ ಮಾಡ್ಕೊಂಡು ಬಂದರು. ಇವತ್ತಂತೂ ಬೇಗ ಎಲ್ಲರೂ ರೆಡಿಯಾಗಿದ್ದೀವಲ್ಲ. ಸ್ನಿಗ್ಧಾನು ಬಂದಿದ್ಲು ಇವತ್ತು, ಆಕೆ ಗೊತ್ತಿರಲಿಲ್ಲ ನಾವು ದೇವಸ್ಥಾನಕ್ಕೆ ಹೊಂಟೇವೆ ಅಂತೇಳಿ. ಆಕೆ ಆಟ ಆಡಕ್ಕಂತ ಬಂದಿದ್ಲು, ಮತ್ತು ದೇವಸ್ಥಾನಕ್ಕೆ ಹೊಂಟೇವನ್ನಂತಲೇ ಆಮೇಲೆ ಬರ್ತೇನಂಟೆ ಅಂತೇಳಿ ಆಕಿನೂ ಹೊಂಟ್ಲು. ಆಕೆಗೂ ಸಾನ್ವಿ ದೇವಸ್ಥಾನದಿಂದ ಬರ್ಗುಡ್ಕ ನೀನು ರೆಡಿಯಾಗಮ್ಮ, ಆಮೇಲೆ ಆಟ ಆಡ್ಕೊರಿ ಅಂಥೇಳೀನಿ. ಆಕೆ ಯಾವಾಗ್ಲೂ ಸ್ಯಾಟರ್ಡೆ ಸಂಡೇ ಬಂದ್ರೆ ಬೇಗ ಬಂದ್ಬಿಡ್ತಾಳೆ ಆಟ ಆಡೋಕೆ, ಇಲ್ಲ ಸಾನ್ವಿ ನನ್ನ ಮ್ಯಾಲೆ ಹೋಗ್ಬಿಟ್ಟಿರ್ತಾಳು. ಇವತ್ತು ನಾವು ದೇವಸ್ಥಾನಕ್ಕೆ ಹೊಂಟಿದ್ದೀವಿ, ಹಾಗಾಗಿ ಮತ್ತು ವಾಪಸ್ಸು ಸ್ನಿಗ್ಧ ಮ್ಯಾಲೆ ಹೊಂಟಾಳೆ ನೋಡ್ರಿ. ಬಂದ ತಕ್ಷಣ ಮತ್ತಿನ್ನು ಸ್ಯಾಟರ್ಡೆ ಸಂಡೇ 2 ದಿವಸ ಅವರಿಬ್ಬರು ಆಟ ಆಡ್ಕೊಳ್ತಾರೆ.
ಸಾನ್ವಿ, ನೀ ಏನ್ ತರ್ತಿ ನನಗ? Sanvi, what you will bring for me?
ಹಾಂ.
ಚಾಕ್ಲೇಟ್ ಸ್ವೀಟ್.
ನಮ್ಮ ಮನೆಯಿಂದ ದೇವಸ್ಥಾನ ಏನು ಭಾಳ ದೂರ ಇಲ್ಲ, ಹತ್ತಿರ ಐತಿ. ಹನುಮಪ್ಪನ ಗುಡಿ ಮತ್ತು ಶನಿ ಮಹಾತ್ಮ ದೇವಸ್ಥಾನ ಐತಿ. ಹಾಗಾಗಿ ಎರಡೂ ಕಡೆ ಹೋಗಿ ಬಂದ್ರಾತಂತೇಳಿ ಫಸ್ಟ್ ಹನುಮಪ್ಪಗೆ ಬಂದವು ನೋಡ್ರಿ. ಸಣ್ಣದೈತಿ ಇದು, ದೊಡ್ಡದೇನಿಲ್ಲ, ಸಣ್ಣದೈತಿ. ಇಲ್ಲೇ ನಮಸ್ಕಾರ ಮಾಡ್ಕೊಳಕ್ಕೆ ಬಂದಿರ್ತಾರೆ. ಸಾನ್ವಿ ನಮ್ಮ ಮನೆಯವ್ರು ಯಾವಾಗಲೂ ಸ್ಯಾಟರ್ಡೇಗೆ ಒಂದು ಸರಿ ಬಂದಿರ್ತಾರೆ. ಆದರೆ ಇತ್ತೀಚೆಗೆ ಒಂದು 2-3 ವಾರದಿಂದ ಮಳೆ ಐತೆ ಅಂತೇಳಿ ಬಂದಿರಲಿಲ್ಲ. ಇವತ್ತು ನಾನು ಬಂದೇನೆ ಅವ್ರ ಜೋಡಿ. ಹನುಮಪ್ಪಗೆ ನಮಸ್ಕಾರ ಮಾಡಿಕೊಂಡು ಇನ್ನು ಇದ್ರ ಮುಂದನ ಒಂದು ಸ್ವಲ್ಪ ದೂರದಲ್ಲೇ ಶನಿ ಮಹಾತ್ಮ ದೇವಸ್ಥಾನ ಐತು. ಅಲ್ಲಂತೂ ಸಿಕ್ಕಾಪಟ್ಟೆ ರಶ್ ಇತ್ತು ಇವತ್ತು. ನಾವು ಬರಬೇಕಾದ್ರೆ ನೋಡ್ಕೊಂಬಂದೀವಿ. ಹಾಗಾಗಿ ಫಸ್ಟ್ ಹನುಮಪ್ಪಗೆ ಹೋಗಿ ಆಮೇಲೆ ಅಲ್ಲಿ ಹೋದ್ರಾತಂತೇಳಿ ಬಂದು ನೋಡ್ರಿ. ಅಲ್ಲಂತೂ ಸಿಕ್ಕಾಪಟ್ಟೆ ರಶ್ ಇತ್ತು. ಎಷ್ಟೊತ್ತನ ಆಯಿತು ನಾವು ಒಳಗಡೆ ಹೋಗಿ ದರ್ಶನ ಮಾಡ್ಕೊಂಡು ಬರ್ಬೇಕಾದ್ರೆ. ಭಾಳ ಅಂದ್ರೆ ಭಾಳ ಟೈಮ್ ಆಯಿತು. ನಾವು ಅದಕ್ಕಾಗಿ ಅಲ್ಲಿ ವೀಡಿಯೋಸ್ ಎಲ್ಲ ಏನೂ ಮಾಡ್ಕೊಳ್ಳಿಲ್ಲ ನಾನು. ಅಂದ್ರೆ ಅಲ್ಲಿ ಪೂರ್ತಿ ಪೂಜೆ ಮುಗಿಯೋವರೆಗೂ ನಮಗೆ ನಿಲ್ಲಕ್ಕಾಗಲಿಲ್ಲ, ಟೈಮ್ ಆಕತ್ತಂತೇಳಿ ಬೇಗ ಒಳಗೆ ಹೋದವ್ರನ್ನ ಸಂಧಿ ಒಳಗೆ ಹಂಗೂ ಹಿಂಗೂ ನುಗ್ಕೊಂಡು ಒಳಗೆ ಹೋಗಿ ಕೈ ಮುಗಿದು ದೇವ್ರ ಕಂಡಿದ ತಕ್ಷಣ ಕೈ ಮುಗಿದವ್ರ ಹೊರಗೆ ಬಂದುಬಿಟ್ಟಿವಿ ನಾವು. ಬಂದ ಹಂಗೆ ನಮ್ಮ ಮನೆಯವ್ರು ಇಲ್ಲೇ ನಾಷ್ಟ ಕರ್ಕೊಂಡು ಬಂದರು, ಕೃಷ್ಣ ಲೀಲಾ ಗ್ರ್ಯಾಂಡ್. ಅಲ್ಲೇ ಬಂದು ನಾಷ್ಟ ಮಾಡ್ಕೊಂಡು ನೋಡ್ರಿ. ನಾನು ಇಡ್ಲಿ ವಡ ತೊಗೊಂಡಿದ್ನಿ, ನಮ್ಮ ಮನೆಯವ್ರು ಪೂರಿ ತೊಗೊಂಡಿದ್ರು, ಸಾನ್ವಿಗೆ ದೋಸೆ ತೊಗೊಂಡು ಮೂರು ಜನ ಊಟ ಮಾಡ್ಕೊಂಡಿವಿ. ಹಿಂದಿನ ದಿವಸನೂ ನಾನು ದೋಸೆ ಮಾಡಿದ್ನಿಲ್ಲ, ಸಾನ್ವಿಗೆ ದೋಸೆ ಬೇಡಮ್ಮ ಬೇರೆ ಏನಾದರೂ ತೊಗೊ ಅಂದ್ರೆ ತೊಗೊಳ್ಳೇನೇ ಇಲ್ಲಕ್ಕಿ. ಮತ್ತು ದೋಸೆನ ಅಂತೇಳಿ ತೊಗೊಂಡ್ಲು. ಆದ್ರೆ ಪೂರಿ ನೋಡಿದ ತಕ್ಷಣ ನನಗೆ ಪೂರಿ ಬೇಕು, ದೋಸೆ ಬೇಡ ಅಂತಂದ್ಲು. ನಮ್ಮ ಮನೆಯವ್ರು ಮತ್ತೆ ಎಕ್ಸ್ಚೇಂಜ್ ಮಾಡಿರು ನೋಡ್ರಿ. ಆದ್ರೆ ಸಾನ್ವಿ ಏನೇ ಎಲ್ಲದ್ರೊಳಗೂ ಸ್ವಲ್ಪ ಸ್ವಲ್ಪ ಅರ್ಧ ಅರ್ಧ ತಿನ್ಕೊಂಡ್ಲಷ್ಟೆ. ಆಕೇನು ಫುಲ್ ನಾವು ಬುಕ್ ಮಾಡಿದ್ದೆಲ್ಲ ತಿನ್ನಂಗಿನ ಇಲ್ಲಿ ಯಾವಾಗಲೂ. ಮೂರು ಜನ ಅದನ್ನು ಅಡ್ಜಸ್ಟ್ ಮಾಡಿಕೊಂಡು ನಾಷ್ಟ ಮಾಡ್ಕೊಂಡು ಬಂದೀವಿ. ಬಂದಿವಾಗ ನಮ್ಮ ಮನೆಯವ್ರು ನಮ್ಮನ್ನು ಮನೆಗೆ ಬಿಡಕ್ಕೆ ಬರತ್ತಾರೋ. ಬಿಟ್ಟಿನ ಅವರು ಕೆಲ್ಸಕ್ಕೆ ಹೋಗ್ತಾರೆ ನೋಡ್ರಿ. ಇವತ್ತಂತೂ ನಾಷ್ಟ ಅಂತೂ ಹೊರಗಡೆನ ಆತು. ಇನ್ನು ಮನೆಗೆ ಹೋಗಿದ ತಕ್ಷಣ ಸ್ವಲ್ಪ ಹೊತ್ತು ವೀಡಿಯೋದದು ಕೆಲಸ ಮಾಡಿಕೊಂಡು ಆಮೇಲೆ ನಾನು ಮಧ್ಯಾಹ್ನದ ಮೇಲೆ ಅಡುಗೆ ಕೆಲಸನ ಮಾಡ್ಬೇಕು ನೋಡ್ರಿ. ಫ್ರೆಂಡ್ಸ್, ಈಗ ಟೈಮ್ 12:30 ಆಗೈತೆ ನೋಡ್ರಿ. ಅವಾಗಲೇ ಬಂದು ನಾವು ದೇವಸ್ಥಾನದಿಂದ ಬಂದ ಹಂಗೆ ಒಂದು ವೀಡಿಯೋ ಎಡಿಟ್ ಮಾಡೀನಿ. ಕೆಲಸ ಅಂತೆಲ್ಲ ಮುಗಿಸೇ ಹೋಗಿದ್ನಲ್ಲ, ಏನು ಕೆಲಸ ಇರಲಿಲ್ಲ, ಒಂದು ವೀಡಿಯೋ ಎಡಿಟ್ ಮಾಡೀನಿ. ನಮ್ಮ ಮನೆಯವರು ಹಂಗೆ ಕೆಲ್ಸಕ್ಕೆ ಹೋದರು, ಸಾನ್ವಿನ ನನ್ನ ಬಿಟ್ಟು. ಸಾನ್ವಿನೂ ಇವತ್ತು ಸ್ಯಾಟರ್ಡೆ ಅಲ್ಲ, ಮೇಲ್ಗಡೆ ಆಟ ಆಡೋಕೆ ಹೋಗ್ತೀನಿ ಅಂತೇಳಿ ಸ್ನಿಗ್ಧನ್ ಜೋಡಿ ಆಟ ಆಡೋಕೆ ಹೋದ್ಲು. ನಾನು ಇನ್ನು ಅಡುಗೆ ಕೆಲಸನ ಶುರು ಮಾಡ್ಕೋಬೇಕು ನೋಡ್ರಿ. ಬೆಳಗ್ಗೆ ನಾಷ್ಟ ಅಂತೂ ಹೊರಗಡೆ ಆಗಿಬಿಡ್ತೀವತ್ತ. ನಾನು ಮನೆಗೆ ಬಂದ ಮೇಲೆ ಮಾಡ್ತೇನೆ ಅನ್ನಿ ನಾಷ್ಟ. ಆದ್ರೆ ನಮ್ಮ ಮನೆಯವ್ರು ನೀನು ಹೋಗಿ ಮಾಡಿ ನಾನು ತಿಂದು ಕೆಲ್ಸಕ್ಕೆ ಹೋಗೋಕೆ ಮತ್ತು ಟೈಮ್ ಆಕತಿ, ಬೇಡ ಇಲ್ಲೇ ತಿಂದು ಹೋಗೋಣ ಅಂತೇಳಿ ಅಲ್ಲೇ ನಾಷ್ಟ ಮಾಡಿಸ್ಕೊಂಡು ಕರ್ಕೊಂಡು ಬಂದರು. ನಿನ್ನೆ ಒಂದು ವ್ಲಾಗಲ್ಲಿ ನನಗೊಬ್ಬರು ಕಮೆಂಟ್ ಮಾಡಿದರು, ನೀವು ನಿಖಿತಾ ಅವ್ರ ಹತ್ರ ಸ್ಯಾರಿ ತರಿಸಿದಾರನ ಹೆಂಗೈತಿ ಕ್ವಾಲಿಟಿ ಅಂಥೇಳಿ. ಹೌದು, ನಾನು ನಿಖಿತಾ ಲೈಫ್ ಸ್ಟೈಲ್ ಅಂತ ಅವ್ರದ್ದು ಯೂಟ್ಯೂಬ್ ಚಾನಲ್ ಐತೆ ನೋಡ್ರಿ, ಅವರು ಸ್ಯಾರಿ ಬಿಸ್ನೆಸ್ ಮಾಡ್ತಾರೆ. ಅವ್ರ ಹತ್ರ ನಾನು ಸ್ಯಾರಿನ ತರಿಸ್ಕೊಂಡಿದ್ದೀನಿ. ಆಲ್ರೆಡಿ ಒಂದು ಶಾರ್ಟ್ ವಿಡಿಯೋದಲ್ಲಿ ನಾನು ಶೇರ್ ಮಾಡಿದ್ದೀನಿ. ಆದ್ರೆ ಸುಮಾರು ಜನ ಶಾರ್ಟ್ ವಿಡಿಯೋ ನೋಡೋಂಗಿಲ್ಲ, ನಂದು ಲಾಂಗ್ ವಿಡಿಯೋಸ್ ನೋಡೋರು ಶಾರ್ಟ್ ವಿಡಿಯೋಸ್ನ ಅಷ್ಟು ನೋಡ್ತಾರೋ ಇಲ್ಲೋ ಗೊತ್ತಿಲ್ಲ.
ಅದಕ್ಕಾಗಿ ಇವತ್ತೊಂದು ಹೇಳಿದ್ದೆ ಅವ್ರಿಗೆ ನಾನು ನಿನ್ನೆ ಕಮೆಂಟ್ ಒಳಗೆ, ನಾಳಿನ ವ್ಲಾಗಲ್ಲಿ ತೋರಿಸ್ತೇನೆ ನಿಮಗಂತೇಳಿ. ಇವತ್ತು ತೋರಿಸ್ತೇನೆ ಬರ್ರಿ ಹೆಂಗೈತಿ ಈ ಸ್ಯಾರಿ ಅಂತೇಳಿ. ನಾನು ಲಾಂಗ್ ವಿಡಿಯೋದಲ್ಲಿ ತೋರಿಸ್ಬೇಕು ತೋರಿಸ್ಬೇಕು ಅಂದ್ಕೊಂಡು ತೋರಿಸೇ ಇರಲಿಲ್ಲ ನೋಡ್ರಿ. ಇನ್ನು ಬ್ಲೌಸ್ ಆಮೇಲೆ ಜಿಗ್ಜ್ಯಾಗ್ ಫಾಲು ಏನೂ ಮಾಡಿಸಿಲ್ಲ ನಾನು, ಹಂಗೆ ಇಟ್ಬಿಟ್ಟೆನಿ. ಈ ಥರ ಐತೆ ನೋಡ್ರಿ ಸ್ಯಾರಿ. ತೋರಿಸ್ತೇನೆ ತಡ್ರಿ ನಿಮಗೆ ಬಿಚ್ಚೆ. ಚಲೋ ಐತಿ, ನನಗಂತೂ ಇಷ್ಟ ಆಯಿತು ಸ್ಯಾರಿ. ಇನ್ನು ಜಿಗ್ಜ್ಯಾಗ್ ಫಾಲ್ ಎಲ್ಲ ಮಾಡ್ಕೋಬೇಕು ನಾನು ನೋಡ್ರಿ. ಇದನ್ನು ದೀಪಾವಳಿಗೆ ಉಟ್ಕೊಂಡ್ರಾಯ್ತು ಅಂಥೇಳಿ ಹಂಗೆ ಇಟ್ಟನಿ, ಉಟ್ಕೊಂಡಿಲ್ಲ. ಮೊನ್ನೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಾನು ಉಡ್ಸಿದ್ನೆಲ್ಲ ಸ್ಯಾರಿ, ಅದು ಇದು ಸೇಮ್ ನೋಡ್ರಿ, ಸೇಮ. ಆದ್ರೆ ಇದು ಅದಕ್ಕಿಂತನೂ ಸಾಫ್ಟ್ ಐತೆ ಅಂತ ಹೇಳ್ಬೋದು. ಸೇಮ್ ಆದ್ರೆ ಅದು ಕಲರ್ ಆರೆಂಜ್ ಮತ್ತು ಪಿಂಕ್ ಇತ್ತು, ಇದು ಒಂಥರ ಈ ಕಡೆ ರೆಡ್ಡು ಅಲ್ಲ, ಈ ಕಡೆ ಆರೆಂಜು ಅಲ್ಲ, ಆ ಥರ ಐತಿ. ಆಮೇಲೆ ಬಾರ್ಡ್ರು ಬ್ಲ್ಯಾಕ್ ಕಲರ್ ಐತೆ ನೋಡ್ರಿ. ನನಗೆ ಇದೇ ಕಾಂಬಿನೇಷನ್ ಬೇಕಾಗಿತ್ತು, ಹಾಗಾಗಿ ಹುಡುಕಿ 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 ನಾನು ಈ ಸ್ಯಾರಿನ ತರಿಸ್ಕೊಂಡಿದ್ದೀನಿ. ನನಗಂತೂ ಒಂಥರ ಫೇವ್ರೆಟ್ ಸ್ಯಾರಿ ಇದು ಅಂತ ಹೇಳ್ಬೋದು. ಇದನ್ನು ದೀಪಾವಳಿಗೆ ಉಟ್ಕೋಬೇಕಂತಿಟ್ಟನಿ, ಆದ್ರೆ ಇನ್ನು ಯಾವಾಗ ದೀಪಾವಳಿ ಬರ್ತತೋ ಯಾವಾಗ ಉಟ್ಕೋತೇನೋ ಅಂತೇಳಿ ಕಾಯಕತ್ತೇನೆ ನೋಡ್ರಿ ನಾನು. ಇದು ಬ್ಲೌಸ್ ಪೀಸ್. ಇನ್ನು ಬ್ಲೌಸನ್ನು ಹೊಲ್ಕೋಬೇಕು ನಾನು, ಸಿಂಪಲಾಗಿ ಹೊಲ್ಕೋತೀನಿ. ಯಾಕಂದ್ರೆ ನಮ್ಮ ತಂಗಿ ಹತ್ರ ಒಂದು ಹೊಲಿಸಿದ್ದೇನೆ ಈಗ ಆಲ್ರೆಡಿ. ಮೀಶೋದಲ್ಲಿ ಬ್ಲೌಸ್ ಪೀಸ್ನ ಅಲ್ಲಿಗೆ ಬುಕ್ ಮಾಡಿಬಿಟ್ಟಿದ್ದೆ ನಾನು ನಮ್ಮ ಊರಿಗೆನೆ. ಅಲ್ಲೇ ನಮ್ಮ ತಂಗಿ ಇವಾಗ ಹೊಲಿಗೆ ಕ್ಲಾಸಿಗೆ ಹೊಂಟಾಳು, ಆಕಿ ಹೊಲಿತಾನಿ ಅಂತಂದ್ಲು. ಸರಿ ಆಯ್ತು ಅಂತೇಳಿ ಬ್ಲ್ಯಾಕ್ ಕಲರು ವರ್ಕ್ ಇರುವಂಥದ್ದು ನಾನು ಮೀಶೋದಿಂದ ಪೀಸ್ನ ಬುಕ್ ಮಾಡಿ ಊರಿಗೆ ಕಳಿಸಿದ್ನಿ. ಅಲ್ಲೇ ನಮ್ಮ ತಂಗಿನೂ ಹೊಲಿದಾಳೆ ಅದನ್ನು. ಅದನ್ನು ಹಾಕೋಬೋದು ವರ್ಕ್ ಬ್ಲೌಸು, ಮತ್ತು ಬೇಕಾದ್ರೆ ಪ್ಲೇನ್ ಬ್ಲೌಸು ಹಾಕೋಬೋದು. ಈ ಪ್ಲೇನ್ ಬ್ಲೌಸ್ನ ನಾನು ಹೊಲ್ಕೋತೀನಂತ ದೀಪಾವಳಿ ಬರ್ಗುಡ್ಕ ಹೊಲದ ರೆಡಿ ಮಾಡ್ಕೋತೀನಿ. ಹಿಂಗೈತೆ ನೋಡ್ರಿ ಸ್ಯಾರಿ, ಕಾಣಿಸತ್ತಂತ ಅನ್ಕೋತೀನಿ ಕ್ಲಿಯರಾಗಿ ನೋಡ್ರಿ. ಈ ರೀತಿ ಐತಿ, ಉಟ್ಕೊಳಗಂತೂ ಚಂದ ಕಾಣಿಸ್ತತಿ ನೋಡ್ರಿ. ನೋಡ್ರಿ ಎಷ್ಟು ಚಂದ ಐತಿ ನೋಡ್ರಿ. ಇವಾಗಂತೂ ಫುಲ್ಲು ಟ್ರೆಂಡಿಂಗಲ್ಲಿರೋ ಸ್ಯಾರಿ ಇವ. ಬೇಕಾದ್ರೆ ತರಿಸ್ಕೊರಿ, ಒಳ್ಳೆ ಕ್ವಾಲಿಟಿ ಐತಿ. 2000 ಆಯ್ತು ನೋಡ್ರಿ ನನಗೆ. 1980 ಏನೋ ಆಯಿತು, 20 ರುಪೀಸ್ ಕಡಿಮೆ. ಎಷ್ಟು 2000 ಆಯಿತು ನೋಡ್ರಿ. 100 ರುಪೀಸ್ ಶಿಪ್ಪಿಂಗ್ ಇತ್ತು ಇದಕ್ಕೆ. 1800 ಸಮಥಿಂಗ್ ಇದಕ್ಕೆ ರೊಕ್ಕ. ಶಿಪ್ಪಿಂಗ್ ಎಲ್ಲ ಸೇರಿ 1980 ಆಯ್ತು ನೋಡ್ರಿ. ನೋಡ್ರಿ ತರಿಸ್ಕೋಬೋದು ಆರಾಮಾಗಿ, ಚಲೋ ಇಲ್ಲ ಅಂತೇನಿಲ್ಲ, ಕ್ವಾಲಿಟಿ ಮಾತ್ರ ಚಲೋ ಐತಿ. ನೀವು ಬುಕ್ ಮಾಡಿ ತರಿಸ್ಕೋಬೋದು.
ನಾನಂತೂ ದೀಪಾವಳಿಗೆ ಉಟ್ಕೋತೀನಿ, ಅಲ್ಲಿವರೆಗೂ ಉಟ್ಕೊಳಂಗಿಲ್ಲ. ಬ್ಲೌಸು ಹೊಲ್ಕೋತೇನೆ, ಪ್ಲೇನು ಹಂಗೆ ಏನು ಡಿಸೈನ್ ಎಲ್ಲ ಏನು ಮಾಡ್ಕೊಳಂಗಿಲ್ಲ, ಯಾಕಂದ್ರೆ ಆಲ್ರೆಡಿ ನಮ್ಮ ತಂಗಿ ಒಂದು ಹೊಲ್ದಾಳಲ್ಲ, ಅದನ್ನು ಹಾಕೋಬೋದು. ಆಮೇಲೆ ನಾನು ಇದ್ರದ್ದು ಏನಿದು ಬೆಂಟೆಕ್ಸ್ ಬಾರ್ಡರ್ ಐತ್ಲ, ಇಷ್ಟು ಉದ್ದನ ಬರ್ತೈತಿ ಇದು. ಇದನ್ನು ಈ ರೀತಿ ಹಿಂಗೆ ಇಟ್ಕೊಂಡು ಬ್ಲೌಸ್ ಹೊಲ್ಕೋಬೇಕಂತ ಅಂದ್ಕೊಂಡಿದ್ದೀನಿ, ನೋಡೋಣಂತ ಹೊಲಿತೇನೆ ನೋಡಿರಿ. ಇವತ್ತೊಂದು ಬ್ಲೌಸ್ನ ಕಟ್ ಮಾಡ್ತೀನಿ ನೋಡಿರಿ, ಇಷ್ಟುದ್ದ ಬರ್ತೈತಿ. ಹಿಂಗೆ ಇಟ್ಟ ಹೊಲ್ಕೋತೀನಿ, ಚಂದ ಕಾಣಿಸ್ತೈತೆ ಅವಾಗ ಲಾಂಗ್ ಸ್ಲೀವ್ಸ್. ನನಗಾದ್ರೆ ಅಷ್ಟೊಂದು ಈ ಥರ ಇಲ್ಲಿವರೆಗೂ ಬರ್ತೈತಲ್ಲ ಸ್ಲೀವ್ಸು, ಅದು ಅಷ್ಟೊಂದು ಏನು ಇಷ್ಟ ಆಗಂಗಿಲ್ಲ. ಸ್ಯಾರೀಸ್ದು ಇಷ್ಟೇ ಇರ್ಬೇಕು ನನಗೆ, ಹಂಗಿದ್ರೆ ಇಷ್ಟ ಆಗ್ತೈತಿ. ಡ್ರೆಸ್ಸದು ಮಾತ್ರ ಪೂರ್ತಿ ಸ್ಲೀವ್ಸ್ ಇದ್ರೂ ನಡಿತೈತಿ. ಅದು ಇವಾಗೆಲ್ಲ ಹಂಗೆ ಹೊಲಿಸ್ಕೊತಾರಲ್ಲ, ಅದಕ್ಕಾಗಿ ಒಂದು ಹೊಲ್ಕೋತೇನೆ ಹಂಗೆ ಇದನ್ನು. ಇದೇನು ಚುಚ್ಚಂಗಿಲ್ಲ ಏನಿಲ್ಲ, ಭಾರಿ ಸಾಫ್ಟಾಗೈತಿ, ಚಂದ ಐತಿ ನೋಡಿರಿ. ನನ್ನ ಫೇವ್ರೇಟ್ ಸ್ಯಾರಿ. ಇದ್ರಾಗನ ಬೇರೆ ಬೇರೆ ಕಲರ್ಸು ಅದಾವ. ಗ್ರೀನು ನನಗೆ ಫಸ್ಟ್ ಗ್ರೀನ್ ಮತ್ತು ಪಿಂಕ್ ಬೇಕಾಗಿತ್ತು. ಇಲ್ಲಿ ಪ್ಯಾರೆಟ್ ಗ್ರೀನು, ಇಲ್ಲಿ ಪಿಂಕ್ ಇರುವಂಥದ್ದು. ಅವರು ಸ್ಟಾಕ್ ಎಲ್ಲ ಮುಗ್ದವು, ಇವಾಗ ಸ್ಯಾರಿ ಇಲ್ಲ, ಅದು ಸದ್ಯಕ್ಕೆ ಅವೈಲೇಬಲ್ ಇಲ್ಲ ಅಂತ ಹೇಳಿದ್ರು. ಹಾಗಾಗಿ ಒಂದು ದಿನನೇ 2 ದಿವಸ ವೇಟ್ ಮಾಡಿದ್ದು ನಾನು. ಆಮೇಲೆ ಅವ್ರು ಈ ಸ್ಯಾರಿನ ಅಪ್ಲೋಡ್ ಮಾಡಿರು. ಅಪ್ಲೋಡ್ ಮಾಡಿದ ತಕ್ಷಣ ನಾನು ಅವ್ರಿಗೆ ಮೆಸೇಜ್ ಮಾಡಿದ್ನಿ. ಅವ್ರು ಅವಾಗ ಆರ್ಡ್ರನ್ನ ತೊಗೊಂಡ್ರು. ಮತ್ತು ಅವ್ರು ಕೇಳಿದ್ರು ನನಗೆ ಹೆಂಗೆ ಆರ್ಡ್ರ್ ಮಾಡಿದ್ರಿ ನೀವು ಅಂತೇಳಿ. ಅವರ ಸ್ಕ್ರೀನ್ ಮೇಲೆ ನಂಬರ್ ಕೊಡ್ತಾರಲ್ಲ, ಆ ನಂಬರ್ಗೆ ನಾವು ಹಾಯ್ ಅಂತೇಳಿ ಮೆಸೇಜ್ ಮಾಡಿರ ಅವ್ರು ಇಮಿಡಿಯೇಟ್ ನಮಗೆ ವಾಪಸ್ ರಿಪ್ಲೈ ಮಾಡ್ತಾರೆ. ಅವಾಗ ನಾವು ಯಾವ ಫೋಟೋ ಅಂದರೆ ಯಾವ ಸ್ಯಾರಿ ಬೇಕಲ್ಲ ಆ ಸ್ಯಾರಿದು ಫೋಟೋನ ಸ್ಕ್ರೀನ್ಶಾಟ್ ತೆಗೆದು ಅವ್ರಿಗೆ ನಾವು ಸೆಂಡ್ ಮಾಡಬೇಕು. ಮತ್ತು ನಮ್ಮ ಅಡ್ರೆಸ್ಸು ಮೊಬೈಲ್ ನಂಬರ್ನ ಸೆಂಡ್ ಮಾಡಿ ನಾವು ಆನ್ಲೈನ್ ಪೇಮೆಂಟ್ ಮಾಡಬೇಕು. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. ಆನ್ಲೈನ್ ಪೇಮೆಂಟ್ ಮಾಡಿದ್ದೀವಿ ಅಂತಂದ್ರೆ ಇಲ್ಲಿ ಬೆಂಗಳೂರಿಗೆ ಆದ್ರೆ 3 to 4 days ಒಳಗೆ ಬಂದುಬಿಡ್ತತಿ. ಈಗ ನಮ್ಮ ಸೈಡು ಊರ ಕಡೆ ಅದು ಆದ್ರೆ ಹುಬ್ಬಳ್ಳಿ, ಧಾರವಾಡ ಈ ಕಡೆ, ಬೆಳಗಾವಿ ಆ ಕಡೆ ಎಲ್ಲ ಅದು ಆದ್ರೆ ಒಂದು ವಾರ ಟೈಮ್ ಹಿಡಿತತಿ. ನನಗೆ ಇಲ್ಲಿ ಬೆಂಗಳೂರಾಗ 3 to 4 days ಆಯ್ತು ನೋಡ್ರಿ ಬರ್ಬೇಕಾದ್ರೆ. ಅವ್ರದ್ದು ಶಾಪ್ ಬಂದು ಅಬ್ಬಿಗೆರೆ ಒಳಗೈತಿ. ನಮಗೆ ಅವ್ರಿಗೆ ದೂರ ಭಾಳ ಸಣ್ಣ ಇದ್ದಿದ್ದಂದ್ರೆ ನಾನು ಅಲ್ಲೇ ಹೋಗಿ ತೊಗೊಂಬರ್ತಿದ್ನಿ, ಆದ್ರೆ ನಮಗೆ ಅವ್ರಿಗೆ ಭಾಳ ದೂರ ಐತಿ. ಹಾಗಾಗಿ ನಾನು ಬುಕ್ ಮಾಡೀನಿ. ಒಂದು 3 to 4 days ಒಳಗೆ ಬಂದುಬಿಡ್ತು ನನಗೆ. ಆಮೇಲೆ ಏನದು ಬರೀ ಡ್ಯಾಮೇಜ್ ಇದ್ರಷ್ಟೇ ಎಕ್ಸ್ಚೇಂಜ್ ಇರ್ತೈತಿ, ಇಲ್ಲಂತಂದ್ರೆ ಏನಿಲ್ಲ. ಆ ಥರ ಡ್ಯಾಮೇಜ್ ಪೀಸ್ ಎಲ್ಲ ಏನು ಕಳಿಸಲ್ಲ ಅವ್ರು, ನೋಡಿ ಚಲೋದನ್ನ ಕಳಿಸ್ತಾರೋ. ಮತ್ತು ಅವ್ರು ಪ್ಯಾಕ್ ಮಾಡಿದ ತಕ್ಷಣ ನಿಮ್ಗೆ ಇಮಿಡಿಯೇಟ್ ಒಂದು ಫೋಟೋ ಹೊಡೆದು ಕಳಿಸ್ತಾರೋ. ಎಲ್ಲ ಚಲೋ ಐತಿ ನೋಡ್ರಿ, ಅವ್ರದ್ದು ಸರ್ವಿಸು ಚಲೋ ಐತಿ. ಮತ್ತು ನೀವೇನೋ ಮೆಸೇಜ್ ಮಾಡಿರೋನು ಪಾಪ ಅವರು ವಾಪಸ್ ಇಮಿಡಿಯೇಟ್ ರಿಪ್ಲೈ ಮಾಡ್ತಾರೋ. ನಾನು ದೊಡ್ಡ ಯೂಟ್ಯೂಬರ, ನಾನು ಹಿಂಗೆ ಇಮಿಡಿಯೇಟಾಗಿ ಯಾಕೆ ರಿಪ್ಲೈ ಕೊಡಬೇಕು ಆ ಥರ ಏನಿಲ್ಲ. ಪಾಪ ಅವರು ನೀವು ಒಂದು ಮೆಸೇಜ್ ಹಾಕಿರ್ ಸಾಕು, ಇಮಿಡಿಯೇಟ್ ನಿಮ್ಗೆ ರಿಪ್ಲೈ ಕೊಡ್ತಾರೋ. ನನಗಂತೂ ಅದೇ ರೀತಿನ ನೋಡ್ರಿ ರಿಪ್ಲೈ ಕೊಟ್ಟರು ಎಲ್ಲದಕ್ಕೂ. ನಾನು ಸುಮಾರಷ್ಟು ಸ್ಯಾರಿದು ಅವ್ರಿಗೆ ಸ್ಕ್ರೀನ್ಶಾಟ್ನ ತೆಗೆದು ತೆಗೆದು ಕಳಿಸಿದಾಗ ಪಾಪ ಅವ್ರು ಇದೆ ಅಂದ್ರೆ ಐತೆ ಅಂತ ಹೇಳಿದರು. ಇಲ್ಲ ಖಾಲಿ ಆಗಿದಾವು ರೀಸ್ಟಾಕು, ಸ್ವಲ್ಪ ದಿವಸ ವೇಟ್ ಮಾಡ್ತೇವಂದ್ರೆ ವೇಟ್ ಮಾಡಿರಿ ಅಂತಲೂ ಹೇಳಿದರು. ಹಾಗೆಲ್ಲ ಚಲೋ ಮಾತಾಡಿಸ್ತಾರೆ ನೋಡ್ರಿ. ನೀವು ಬೇಕಂದ್ರೆ ತರಿಸ್ಕೋಬೋದು.
ಈ ರೀತಿ ಐತೆ ನೋಡ್ರಿ ಸ್ಯಾರಿ. ನಾನು ದೀಪಾವಳಿ ಹಬ್ಬಕ್ಕೆ ಉಟ್ಕೋತೇನಲ್ಲ ಊರಿಗೆ ಹೋದಾಗ, ಅವಾಗ ನೋಡಿವ್ರಂತ್ರಿ ವ್ಲಾಗ್ ಒಳಗೆ. ಅಲ್ಲಿವರೆಗೂ ಏನು ನಾನು ಇದನ್ನು ಉಡಂಗಿಲ್ಲ. ಮೊನ್ನೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಉಟ್ಕೋಬೇಕನ್ನಿ, ಮತ್ತು ದೀಪಾವಳಿ ಮತ್ತೊಂದು ಸ್ಯಾರಿ ತೊಗೋಬೇಕಾಕತ್ತಂತೇಳಿ ನಾನು ಉಟ್ಕೊಂಡೆ. ಯಾಕಂದ್ರೆ ನನ್ನ ಸ್ಯಾರಿ ಜಾಸ್ತಿ ಏನು ಯೂಸ್ ಮಾಡೋಂಗಿಲ್ಲ, ಹಾಗಾಗಿ ತೊಗೊಳಂಗಿಲ್ಲ ನಾನು ಜಾಸ್ತಿ ಸ್ಯಾರಿ ಏನು ತೊಗೊಳೋದಿಲ್ಲ. ಡ್ರೆಸ್ ಎಲ್ಲ ಜಾಸ್ತಿ ತೊಗೋತೀನಿ, ಆದರೆ ಸೀರೆಗಳು ಅಷ್ಟೊಂದು ತೊಗೊಳಂಗಿಲ್ಲ ನೋಡ್ರಿ. ಯಾಕಂದ್ರೆ ಉಡೋದನ್ನ ಕಡಿಮೆ, ಸುಮ್ಮನೆ ತೊಗೊಂಡು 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 ಇಡೋದು ಯಾಕಂಥೇಳಿ ನಾನು ಜಾಸ್ತಿ ಸ್ಯಾರಿ ತೊಗೊಳೋದಿಲ್ಲ ನೋಡ್ರಿ. ನಾನು ವರ್ಷಕ್ಕೆ ಒಂದು ಅಥವಾ ಎರಡು ಸ್ಯಾರಿ ತೊಗೊಂಡ್ರೆ ಹೆಚ್ಚು, ಅದಕ್ಕಿಂತ ಜಾಸ್ತಿ ನಾನು ತೊಗೊಳಂಗಿಲ್ಲ. ನನ್ನ ವ್ಲಾಗಲ್ಲಿ ಮುಂಚೆಯಿಂದನೂ ನನ್ನನ್ನು ಫಾಲೋ ಮಾಡ್ತಿರೋರು ನಮ್ಮ ಸಬ್ಸ್ಕ್ರೈಬರ್ಸ್ ಆದ್ರೆ ಅವ್ರಿಗೆ ಗೊತ್ತಿರ್ತೈತಿ, ನಾನು ಅಷ್ಟೊಂದು ಸ್ಯಾರಿ ತೊಗೊಳೋದಿಲ್ಲ. ಇಲ್ಲಿ ನೋಡ್ರಿ, ಚಲೋ ಐತಿ, ಬೇಕಂದ್ರೆ ತರಿಸ್ಕೊಳ್ರಿ. ಸ್ಯಾರಿ ಕ್ವಾಲಿಟಿನೂ ಚಲೋ ಐತಿ, ಪ್ರೈಸ ಸ್ವಲ್ಪ ಜಾಸ್ತಿ ಐತಿ. ಯಾಕಂದ್ರೆ ಮೊನ್ನೆ ನಾನು ನಮ್ಮ ಅತ್ತಿಗೆದು ತೊಗೊಂಡು ಬಂದೆನಲ್ಲ, ಅದು 1500 ನೋಡಿರಿ. ಆದರೆ ಇದು 2000, ಶಿಪ್ಪಿಂಗ್ ಅದು ಎಲ್ಲ ಸೇರಿ 2000 ತೊಗೋಬೋದು, ಏನು ಪ್ರಾಬ್ಲಮ್ ಏನಿಲ್ಲ. ಚಲೋ ಐತಿ ನೋಡಿರಿ ಕ್ವಾಲಿಟಿ, ತೊಗೋಬೋದು. ವಾಟ್ಸಪ್ಪಲ್ಲೇ ನಾವು ಆರ್ಡರ್ ಮಾಡ್ಬೋದು. ಅವ್ರದ್ದು ಇನ್ಸ್ಟಾಗ್ರಾಮ್ ಪೇಜು ಐತಿ, ಆಮೇಲೆ ಯೂಟ್ಯೂಬಲ್ಲಿ ಅವ್ರದ್ದು ಏನದು RK studio ಅಂತಂತ ಅನಿಸ್ತತಿ. ಬರೀ ಸ್ಯಾರೀಸ್ ಅಷ್ಟು ಅವರು ಅಪ್ಲೋಡ್ ಮಾಡ್ತಾರೆ, RK studio ಅಂತ ಅನಿಸ್ತತಿ. ಅಲ್ಲೇ ನೋಡಿರಿ, ಒಂದು ಸರಿ ಸರ್ಚ್ ಮಾಡಿರಿ, ಸಿಗ್ತತಿ. ಮಧ್ಯಾಹ್ನಕ್ಕೆ ಅಡ್ಗೆ ಮಾಡ್ಬೇಕು ನೋಡ್ರಿ ನಾನು. ಇವತ್ತಂತೂ ಅಮಾವಾಸ್ಯೆ, ಚಪಾತಿ ರೊಟ್ಟಿ ಏನೂ ಮಾಡೋಂಗಿಲ್ಲ. ಚಪಾತಿ ಮಾಡ್ರೆ ನಡಿತತಿ, ಆದ್ರೆ ರೊಟ್ಟಿ ಮಾತ್ರ ಮಾಡೋಂಗಿಲ್ಲ ನಾನು. ಈಗ ಮಾಡ್ಲೋ ಏನು ಸಂಜೆ ಮುಂದೆ ಮಾಡ್ಲೋ, ಈಗ ಬರೀ ಅನ್ನ ಸಾಂಬಾರು ಮಾಡಿ ಸಂಜೆಕನ ಅಮಾವಾಸ್ಯೆಗೆ ಸ್ವೀಟು ಆಮೇಲೆ ಏನಾದರೂ ಪಲಾವ್ದು ಏನಾರ ಮಾಡಿರತ್ತಂತ ಅಂದ್ಕೊಂಡೇನಿ. ಯಾಕಂದ್ರೆ ಬೆಳಗ್ಗೆನ ಪುರಿ ಮಾಡ್ಬೇಕನ್ನಿ, ಹೊರಗಡೆ ನಾಷ್ಟ ಆಯಿತು, ಇನ್ನೇನು ಮಾಡಿಲ್ಲ ಇನ್ನೂ ನೈವೇದ್ಯಕ್ಕದು. ಸಂಜೆ ಮುಂದೆ ಏನಾರ ಸ್ವಲ್ಪ ಸ್ವೀಟ್ ಮಾಡಿ ನೈವೇದ್ಯ ಮಾಡಬೇಕು. ಮತ್ತು ಇವತ್ತು ದೇವ್ರ ಮನೆಯೂ ಅಷ್ಟೇ ಫುಲ್ ಕ್ಲೀನಾಗಿ ಮಾಡಿ ಏನೂ ಪೂಜೆ ಮಾಡಿಲ್ಲ ನಾನು. ಯಾಕಂದ್ರೆ ಇನ್ನೇನು ಮಂಗಳವಾರ ಬುಧವಾರ ಗೌರಿ ಗಣೇಶ ಹಬ್ಬ ಬಂತಲ್ಲ, ಆವಾಗ ನಾ ಡೀಪ್ ಕ್ಲೀನ್ ಮಾಡಿ ಪೂಜೆ ಮಾಡಿರತ್ತಂಥೇಳಿ ಇವತ್ತು ಬರೀ ಹೂ ತೆಗೆದು ಹೂ ಹಾಕಿ ಪೂಜೆ ಮಾಡಿದ್ದೀನಿ. ಬರೀ ಇವಾಗ ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ನಾನು ಅಡುಗೆ ಕೆಲಸನ ಶುರು ಮಾಡ್ತೀನಿ. ಇವಾಗ ಒಂದು ವಿಡಿಯೋ ಎಡಿಟ್ ಮಾಡಿಟ್ಟನಿ, ಅದಕ್ಕೆ ವಾಯ್ಸ್ ಓವರ್ ಕೊಡಬೇಕು. ವಾಯ್ಸ್ ಓವರ್ ಕೊಟ್ಟು ಅಪ್ಲೋಡ್ ಮಾಡಿ ಅಡುಗೆ ಕೆಲಸನ ಶುರು ಮಾಡ್ತೇನಂತೆ.
ಸಾನ್ವಿ ಉಂಡೆ ಬೇಕಂತಂದ್ಲು, ಹಾಗಾಗಿ ಉಂಡೆ ತಿಂದ್ರಾತಂತೇಳಿ ತೆಗೆದು ನೋಡ್ರಿ ಡಬ್ಬಿ ಒಳಗೆ ಉಂಡಿದ್ದಿದ್ದು ಎಲ್ಲ ಅಳ್ಳಿ ಪುಡಿಯಾಗಿಬಿಟ್ಟಿದ್ದು. ಬೌಲೊಳಗೆ ಹಾಕ್ಕೊಂಡು ತಿನ್ನೋನ್ ತಡಿ ಅಂಥೇಳಿ ಇಬ್ರಿಗೂ ಒಂದೊಂದು ಬೌಲೊಳಗೆ ಹಾಕ್ಕೊಂಡು. ಸಾನ್ವಿಗೆ ಇದೇ ಉಂಡಿನ ಭಾಳ ಇಷ್ಟ ಆಗೈತೆ ನೋಡಿರಿ. ಖಾರದಾನಿ ಉಂಡೆ, ಆಮೇಲೆ ಶೇಂಗಾ ಉಂಡೆ, ಬೇಸನ್ ಉಂಡೆ ಎಲ್ಲ ಅದಾವು. ಆದ್ರಕ್ಕಿ ಇದೊಂದು ಬಬಲ್ ಉಂಡಿನ ಬೇಕು ನನಗಂತ ಹೇಳ್ತಾಳೆ. ಆಕಿನ ತಿಂದು ಸ್ವಲ್ಪ ಖಾಲಿ ಮಾಡಿದಾಳು. ಇನ್ನು ಎಲ್ಲ ಉಂಡೆ ಹಂಗೆ ಉಳ್ದಾವೆ ನೋಡಿರಿ. ಇಬ್ಬರು ಇವಾಗ ಸ್ವಲ್ಪ ಬೌಲಲ್ಲಿ ಹಾಕ್ಕೊಂಡು ಉಂಡೆ ತಿಂದೀವಿ. ಆಮೇಲೆ ನಾನು
ದಾಲ್ ಕಿಚಡಿ ಮಾಡಿದ್ದು ನೋಡ್ರಿ ಮಧ್ಯಾಹ್ನಕ್ಕೆ. ಏನು ಮಾಡ್ಬೇಕಂತ ಅನ್ಕೋತೀನಿ. ಸಾನ್ವಿ ಬಿಸಿಬೇಳೆಭಾತ್ ಅನ್ನತ್ತಿದ್ಲು, ಆದ್ರೆ ಬಿಸಿಬೇಳೆಭಾತು ಈಗ ರೀಸೆಂಟಾಗಿ ಮಾಡಿದ್ನೇನ, ಅದನ್ನು ತಿನ್ನೋಕೆ ಅಷ್ಟೊಂದೇನು ಇಷ್ಟ ಆಗಲಿಲ್ಲ. ಅದಕ್ಕಾಗಿ ಅದು ನಾನು ದಾಲ್ ಕಿಚಡಿ ಮಾಡಿಬಿಟ್ನಿ. ಈರುಳ್ಳಿ ಬೆಳ್ಳುಳ್ಳಿ ಅದು ಏನೂ ಯೂಸ್ ಮಾಡಿಲ್ಲ ಇದ್ರೊಳಗೆ. ಆದರೂ ನಾನು ಟೇಸ್ಟ್ ಮಾತ್ರ ಅಗದಿ ಮಸ್ತಾಗಿತ್ತು ನೋಡ್ರಿ ಇವತ್ತಿನಂತೂ. ಎಷ್ಟು ಅರ್ಜೆಂಟ್ ಒಳಗೆ ಮಾಡಿದ್ನೇನ, ಆದ್ರೂ ಅಗದಿ ಮಸ್ತಾಗಿತ್ತು ನೋಡ್ರಿ ಟೇಸ್ಟ್. ನಮ್ಮ ಮನೆಯವ್ರು ಮಧ್ಯಾಹ್ನ ಊಟಕ್ಕೆ ಬರೋದಿಲ್ಲ ಅಂತೇಳಿ ಫೋನ್ ಮಾಡಿರು. ಅಮಾವಾಸ್ಯೆ ಎಲ್ಲ ಅವರ ಸೈಟಲ್ಲೆಲ್ಲ ಇವತ್ತು ಫುಲ್ ಗಾಡಿ ಎಲ್ಲ ತೊಳೆದು ಅವ್ರು ಪೂಜೆ ಮಾಡ್ತಾರೋ, ಹಾಗಾಗಿ ನಾವು ಊಟಕ್ಕೆ ಬರೋದಿಲ್ಲ, ನೀವಿಬ್ಬರು ಊಟ ಮಾಡ್ಕೋರಿ ಅಂತಂದರು. ಇವಾಗ ನಾವಿಬ್ಬರು ಊಟ ಮಾಡಾಕತ್ತೀವಿ ನೋಡ್ರಿ.
ಇವಾಗ ಊಟ ಮಾಡತ್ತೀವಿ ನೋಡ್ರಿ. ದಾಲ್ ಕಿಚಡಿ,
ಕಿಚಡಿ ಅಂದ್ರೆ
ದಾಲ್ ಕಿಚಡಿ. ಇದಕ್ಕೆ ಈರುಳ್ಳಿ, ಬೆಳ್ಳುಳ್ಳಿ, ಟೊಮೆಟೊ ಎಲ್ಲನೂ ಹಾಕಿ ಮಾಡ್ಬೋದು. ನಾನು ಇವತ್ತೇನೂ ಹಾಕಿಲ್ಲ ನೋಡ್ರಿ, ಹಂಗೆ ಮಾಡಿದ್ದೀನಿ. ಆದರೂ ನಾನು ನೋಡೋಕೆ ಚಂದ ಕಾಣತೈತಿ, ತಿನ್ನಕ್ಕೆ ಹೆಂಗಾಗೈತೆ ಅಂತ ಹೇಳ್ತೀನಿ. ತಿಂದಿ ಸನ? ಹ್ಞೂ ಹ್ಞೂ ಚಲೋ ಆಗೈತೆ. ಟೇಸ್ಟ್ ಮಸ್ತಾಗೈತೆ ನೋಡ್ರಿ. ಯಾವಾಗಲೂ ಜಾಸ್ತಿ ಟೈಮ್ ತೊಗೊಂಡು ಮಾಡ್ತೀವಲ್ಲ ಅಡುಗೆ, ಅದು ಅಷ್ಟೊಂದು ಏನು ಟೇಸ್ಟ್ ಆಗೋದಿಲ್ಲ. ಅರ್ಜೆಂಟ್ಲಿ ಏನು ಮಾಡ್ತೀವಲ್ಲ ಅದು ಟೇಸ್ಟ್ ಅಗ್ದಿ ಭಾಳ ಚಲೋ ಆಕತಿ. ಇವತ್ತು ಅಷ್ಟೆ ಸೂಪರಾಗೈತಿ.
ಊಟ ಆಗಿ ಸ್ವಲ್ಪ ಹೊತ್ತು ಆಟ ಆಡಿ ಸಾನ್ವಿ ನೋಡ್ರಿ ಅಲ್ಲೇ ಆಟ ಆಡ್ಕೊತಾಕಿ ಮಲ್ಕೊಂಡು ಬಿಟ್ಟಿದ್ಲು.
ಒಂದು 2 ದಿವಸ ಆಗಿತ್ತು ನೋಡ್ರಿ ಬಿಸಿಲು ಬಿದ್ದಿತ್ತು. ಇವತ್ತು ಮತ್ತೆ ಹೆಂಗೆ ಜೋರ ಮಳೆ ಸ್ಟಾರ್ಟ್ ಆಗಿಬಿಟ್ಟತಿ. ಬಿಸಿಲು ಬೀಳಾತತಿ, ಇನ್ನೇನು ಬಟ್ಟೆ ಎಲ್ಲ ಒಣಗ್ತಾವು ಅಂತೇಳಿ ಅನ್ಕೋ ಹುಡ್ಕ ನೋಡ್ರಿ ಫುಲ್ ಮಳೆ ಶುರುವಾಗ್ಬಿಟ್ಟತಿ ಇವತ್ತು ಬೆಂಗಳೂರಾಗ.
ನಾನು ಇನ್ನು ಸಂಜೆಗಡೆ ಸ್ವಲ್ಪ ಚಹಾ ಕುಡ್ದೆ ಮತ್ತು ಅಡುಗೆ ಕೆಲಸ ಶುರು ಮಾಡಿರತ್ತು. ಮಧ್ಯಾಹ್ನನೂ ಸರಿಗೆ ಅಡುಗೆ ಮತ್ತು ದೇವ್ರಿಗೆ ನೈವೇದ್ಯ ಏನೂ ಆಗಿಲ್ಲಲ್ಲ ಅಂಥೇಳಿ ನಾನು ಬೇಗನೆ ಕೆಲಸನ ಶುರು ಮಾಡ್ಕೊಂಬಿಟ್ನಿ. ಪಾತ್ರೆ ಎಲ್ಲ ತೊಳೆದಿಟ್ಟಿದ್ನಿ, ಅವನ್ನೆಲ್ಲನೂ ಜೋಡಿಸಿಟ್ಕೊಂಡು ನೋಡ್ರಿ. ಹಿಂದಿನ ದಿವಸ ರಾತ್ರಿ ತೊಳೆದಿರೋಂಥ ಪಾತ್ರೆವ ನಾನು ಬೆಳಗ್ಗೆ ದೇವಸ್ಥಾನಕ್ಕೆ ಹೋಗುವ ಅರ್ಜೆಂಟಲ್ಲಿ ಯಾವುದು ಏನು ಮಾಡಿರಲಿಲ್ಲಲ್ಲ. ಮತ್ತು ಮಧ್ಯಾಹ್ನನೂ ಅಷ್ಟೇ ಅಡುಗೆ ಜಾಸ್ತಿ ಏನು ಮಾಡಿರಲಿಲ್ಲ, ದಾಲ್ ಕಿಚಡಿ ಒಂದ ಮಾಡಿದ್ನಿ. ಅವು ಪಾತ್ರೆ ಎಲ್ಲ ಹಂಗೆ ಇದ್ದು ಅವನ್ನೆಲ್ಲನೂ ಜೋಡಿಸಿ ಇಡಾಕತ್ತೀನಿ. ಈ ದೋಸೆ ತವ ನೋಡ್ರಿ ಹಂಗೆ ತೊಳೆದಿಟ್ಬಿಟ್ಟಿವಂದ್ರೆ ಜಂಗ್ ಹಿಡಿದು ಬಿಡ್ತತಿ. ಅದಕ್ಕೆ ಈ ರೀತಿ ನಾವು ಎಣ್ಣೆ ಸ್ವಲ್ಪ ಹಚ್ಚಿ, ಅಡುಗೆ ಎಣ್ಣೆನ ಹಚ್ಚಿ ಟಿಶ್ಯೂ ಪೇಪರಲ್ಲಿ ಒರೆಸಿಟ್ಟಿವಿ ಅಂತಂದ್ರೆ ಅದು ಜಂಗ್ ಹಿಡಿಯಂಗಿಲ್ಲ, ಕ್ಯಾಸ್ಟ್ ಐರನ್ ಆಗಿರೋದ್ರಿಂದ. ಈ ರೀತಿ ಮಾಡಿರ್ತೇನೆ ನೋಡ್ರಿ ನಾನು. ಪಾತ್ರೆ ಎಲ್ಲ ಎತ್ತಿಟ್ಟು ಇವಾಗ ಚಹಾ ಮಾಡ್ಕೊಳಕತ್ತೀನಿ. ಇನ್ನು ಚಹಾ ಕುಡ್ದು ನಾನು ಮನೆಯೆಲ್ಲ ಕಸ ಗುಡಿಸಿ ಮತ್ತು ಸಂಜೆಗೆ ದೇವ್ರಿಗೆ ದೀಪ ಎಲ್ಲ ಹಚ್ಚಿ ಈಗ ಅಡುಗೆ ಕೆಲಸನ ಶುರು ಮಾಡ್ಕೊಂಡಿದ್ದೀನಿ. ಇವತ್ತು ರಾತ್ರಿ ನಾನು ಪುಳಿಯೋಗರೆ ಅಷ್ಟು ಮಾಡಾಕತ್ತಿದ್ನಿ ಮತ್ತು ಕುಂದ ಮಾಡತ್ತೀನಿ ನೋಡ್ರಿ. Belagavi kunda ತಿನ್ಬೇಕಂತ ಅನ್ಸಕತ್ತಿತ್ತು. ಇದು ಮಾಡಕ್ಕೆ ಸ್ವಲ್ಪ ಜಾಸ್ತಿ ಟೈಮ್ ಹಿಡಿತೈತಿ, ಅದಕ್ಕಾಗಿ ಬರೀ ಪುಳಿಯೋಗರೆ ಅಷ್ಟು ಮಾಡ್ಬೇಕಂತ ಅನ್ಕೊನಿ. ಇನ್ನು ಮಧ್ಯಾಹ್ನದ್ದು ದಾಲ್ ಕಿಚಡಿ ಇತ್ತು. ಹಾಗಾಗಿ 1 ಲೀಟ್ರ್ ಹಾಲನ್ನ ತೊಗೊಂಡು ಅದನ್ನು ಕಾಯ್ಸಕ್ಕೆ ಇಟ್ಕೊಂಡಿದ್ದೆ ನಾನು. ಸ್ವಲ್ಪ ಅದು ಹಾಲೆಲ್ಲ ಕಾಯ್ದಾದ್ಮೇಲೆ ಅದಕ್ಕೆ ಒಂದು ಬೌಲಷ್ಟು ಮೊಸರು ಹಾಕ್ಕೊಂಡಿದ್ದೇನೆ ನೋಡಿರಿ. ಮೊಸರು ಹಾಕ್ಕೊಂಡು ಈ ರೀತಿ ನಾವು ಕುದಿಸ್ಕೋಬೇಕು. ಅವಾಗೆಲ್ಲ ಹಾಲೆಲ್ಲ ಒಡಿತತಿ. ಅದನ್ನು ಚಂದಾಗ ನಾವು ಈ ರೀತಿ ನೀರೆಲ್ಲ ಕಡಿಮೆ ಆಗೋವರೆಗೂ ಈ ಥರ ಫ್ರೈ ಮಾಡ್ಕೋತಾನೆ ಇರಬೇಕು. ಅದು ಕಂಪ್ಲೀಟಾಗಿ ನೀರು ಕಡಿಮೆ ಆದಮೇಲೆ ಒಂದು ಬಾಳ್ಗಿಗೆ ಒಂದು ಬೌಲಷ್ಟು ಸಕ್ಕರೆ ಹಾಕ್ಕೊಂಡಿದ್ದೇನೆ ನೋಡಿರಿ ನಾನು. ಸಕ್ಕರೆ ಹಾಕಿ ಅದನ್ನು ಬಿಸಿ ಮಾಡ್ಕೊಂಡಿದ್ದೇನೆ ಅಷ್ಟೇ. ಅದು ಬಿಸಿ ಆದಮೇಲೆ ಈ ಕಲರ್ ಆಗ್ತತಿ ಸಿರಪ್ಪು. ಅದನ್ನು ಇವಾಗ ಇದೇನು ನಾವು ಫ್ರೈ ಮಾಡಿ ಇಟ್ಕೊಂಡಿದ್ದೀವಲ್ಲ, ಕೋವಾ ಥರ ಆಗಿರ್ತತಿ ಇದು, ಇದಕ್ಕೆ ಮಿಕ್ಸ್ ಮಾಡ್ಕೊಳಕತ್ತೀನಿ. ಇದನ್ನು ಮಾಡಬೇಕಾದ್ರೆ ಮಧ್ಯದಲ್ಲಿ ಗ್ಯಾಸ್ ಕುಲ್ ಆಗಿಬಿಡ್ತು, ಹಾಗಾಗಿ ಇಂಡಕ್ಷನ್ ಮೇಲೆ ನಾನು ಮಾಡಕತ್ತಿದ್ನಿ. ಇವಾಗ ಸಕ್ಕರೆದು ಅದು ಸಿರಪ್ ಮಾಡಿದ್ನಲ್ಲ, ಅದನ್ನು ಹಾಕಿ ಚಂದಾಗೆ ಈ ರೀತಿ ನಾವು ಮತ್ತೆ ಮಿಕ್ಸ್ ಮಾಡ್ಕೊಂಡಿವಿ ಅಂತಂದ್ರೆ ರೆಡಿ ಆಗಿಬಿಡ್ತತಿ. ಲಾಸ್ಟಿಗೆ ಸ್ವಲ್ಪ ಇದಕ್ಕೆ ಏಲಕ್ಕಿ ಪುಡಿನ ಹಾಕತ್ತೀನಿ. ನಾನಿಲ್ಲಿ ವಿಡಿಯೋದಲ್ಲಿ ನಿಮಗೆ ಕಟ್ ಮಾಡಿ ತೋರ್ಸಕತ್ತೀನಿ ಅಷ್ಟೇ ಕ್ಲಿಪ್ಪಿಂಗ್ಸು. ಇದನ್ನು ಮಾಡೋಕೆ ನನಗೆ ಸುಮಾರು 1 ಅವರ್ ಹಿಡೀತು ಟೈಮ. ಇವಾಗ ಎಲ್ಲ ಫ್ರೈ ಮಾಡಿಕೊಂಡು ಇವಾಗ ನೋಡಿರಿ ರೆಡಿ ಆಗೈತಿ ಬೆಳಗಾವಿ ಕುಂದ. ಟೇಸ್ಟ್ ಅಂತೂ ಅಗದಿ ಮಸ್ತ್ ಇರ್ತೈತೆ ನೋಡಿರಿ. 1 ಲೀಟ್ರ್ ಹಾಲಿಂದ ಒಂದಿಷ್ಟು ಬಂದೈತೆ ನಮಗೊಂದು ಬೌಲ್ಗಿಂತ ಒಂದು ಸ್ವಲ್ಪ ಜಾಸ್ತಿ ಬಂದೈತೆ ನೋಡಿರಿ ಬೆಳಗಾವಿ ಕುಂದ. ಟೇಸ್ಟ್ ಅಂತೂ ಅಗದಿ ಮಸ್ತ್ ಇತ್ತು ನೋಡಿರಿ. ಹಂಗೆ ಪುಳಿಯೋಗರೆನೂ ಮಾಡಿದೇನಿ. ಮಾಡಿ ದೇವರಿಗೆ ನೈವೇದ್ಯ ಮಾಡಿಟ್ಟು ಇವಾಗ ನಾವು ಊಟ ಮಾಡಬೇಕು. ಗ್ಯಾಸ ಖಾಲಿ ಆತಲ್ಲ ಇವತ್ತು ಅರ್ಧದಲ್ಲೇ, ಹಾಗಾಗಿ ನನಗೆ ನೀಟಾಗಿ ಬೆಳಗಾವಿ ಕುಂದ ರೆಸಿಪಿನ ತೋರ್ಸೋಕ್ಕಾಗಿಲ್ಲ. ನೆಕ್ಸ್ಟ್ ಟೈಮ್ ಇನ್ನೊಂದು ವ್ಲಾಗಲ್ಲಿ ನಾನು ಶೇರ್ ಮಾಡ್ಕೊಳ್ತೀನಂತ. ಇವಾಗ ನಾವು ಊಟ ಮಾಡಕತ್ತೀವಿ ನೋಡಿರಿ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಯ್ತಂದ್ರೆ ಒಂದು ಲೈಕ್ ಮಾಡಿರಿ. ಸಿಗ್ತೀನಿ ನಾಳಿನ ವೀಡಿಯೋದಲ್ಲಿ. ಬಾಯ್.